Aishwarya Gowda ಗೋಲ್ಡ್ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸದ್ದು ಮಾಡಿದವಳು, ಸುದ್ದಿಯಾದವಳು. ಇದೀಗ ಕಾನೂನು ಕಂಟಕ ಐಶ್ವರ್ಯ ಗೌಡಳನ್ನ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಆಕೆಯ ವಿರುದ್ಧ ಕೊಲೆ ಬೆದರಿಕೆಯ ಆರೋಪ ಕೂಡ ಕೇಳಿಬರ್ತಾ ಇದೆ.
ಗೋಲ್ಡ್ ವಂಚಕಿ ಡಿಕೆ ಸುರೇಶ್ ತಂಗಿ ಅಂತ ಹೇಳ್ಕೊಳ್ಳೋ ಚಾಲಾಕಿ Aishwarya Gowda ಗೋಲ್ಡ್ ವಂಚನೆ ಕೇಸ್ನಲ್ಲಿ ಜಾಮೀನು ಪಡೆದರೂ ಐಶುಗೆ ಮತ್ತೊಂದು ಕಂಟಕ ಎದುರಾಗಿದೆ. Aishwarya Gowda ವಿರುದ್ಧ ಮತ್ತೊಂದು ದೂರು. ಐಶು ದಂಪತಿ ವಿರುದ್ಧ ಕೊಲೆ ಬೆದರಿಕೆ ಆರೋಪ. ಗೋಲ್ಡ್ ವಂಚನೆ ಕೇಸ್ನಲ್ಲಿ ಜೈಲು ಪಾಲಾಗಿ ಜಾಮೀನಿನ ಮೇಲೆ ಹೊರಬಂದು ಹಾಯಾಗಿದ್ದ ಐಶು ಅಲಿಯಾಸ್ ಐಶ್ವರ್ಯ ಗೌಡಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಹತ್ತು ಲಕ್ಷ ಸಾಲ ಮರುಪಾವತಿಸುವಂತೆ ಯುವಕನೊಬ್ಬನಿಗೆ ಐಶು ಪತಿ ಸುರೇಶ್ ಹಾಗೂ ಮತ್ತೊಬ್ಬ ಜೀವ ಬೆದರಿಕೆ ಹಾಕಿದ್ದಾರಂತೆ. ಐಶು ಸ್ವಗ್ರಾಮ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಕಿರುಗಾವಲು ಗ್ರಾಮದ ವಿನೋದ್ ಮಾರ್ಚ್ ಆರನೇ ತಾರೀಖು ಕಿರುಗಾವಲು ಠಾಣೆಗೆ ತೆರಳಿ ದೂರು ನೀಡಿದ್ರು. ಆದ್ರೆ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಹೀಗಾಗಿ ಇಂದು ಮಂಡ್ಯದ ಎಸ್ಪಿ ಕಚೇರಿಗೆ ಬಂದು ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿಗೆ ದೂರು ನೀಡಿದ್ದಾರೆ. ನನಗೆ ರಕ್ಷಣೆ ಕೊಡಿ, ಕೊಲೆ ಬೆದರಿಕೆ ಹಾಕಿರೋ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಿ ಅಂತ ಮನವಿ ಮಾಡಿದ್ದಾರೆ.
ಮೂರನೇ ವ್ಯಕ್ತಿ ಯಾರು ಅಂತ ನನಗೆ ಗೊತ್ತಿಲ್ಲ. ಫೋನ್ ಇಸ್ಕೊಂಡು ಅದೇ ಸಂಭಾಷಣೆಯಲ್ಲಿ ಸ್ಟಾರ್ಟ್ ಆಗಿದ್ದು. ತಿರ್ಗಾ ಮತ್ತೆ ಅವರು ನಿಂಗೆ ತಗ ಸರಿಯಾಗಿ ಮಾತಾಡೋ ಮಗನೇ, ನಿಮ್ಮಪ್ಪ ಹಂಗೆ ಹಿಂಗೆ ಅಂತ ನಮ್ಮ ತಾಯಿ ಬಗ್ಗೆ ಎಲ್ಲ ಅವ್ಯಾಚ ಸಭೆಯಿಂದ ಇದು ಮಾಡಿ ನನಗೂ ಕೊಲೆ ಬೆದರಿಕೆ ಹಾಕಿ, ಕೈ ತೆಗಿತೀನಿ, ಕಾಲು ತೆಗಿತೀನಿ, ನಿನ್ಗೆ ತೋರಿಸ್ತೀನಿ ಯಾರು ಅಂತ ನನಗೆ ಅಂತೆಲ್ಲ ಈ ಬೆದರಿಕೆ ಇದರಿಂದ ಬಂದೆ sir.
Aishu phone tap case, ಇಬ್ಬರು ಅರೆಸ್ಟ್. ವಂಚಕಿ Aishwarya Gowda ವಿರುದ್ಧದ ಫೋನ್ ಟ್ಯಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತಿಬ್ಬರು ಅಂಧರಾಗಿದ್ದಾರೆ. ಐಶ್ವರ್ಯ ಗೌಡಗೆ ಸಿಡಿಆರ್ ಕೊಟ್ಟಿದ್ದ ಅಕ್ಕೂರು ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಸುನೀಲ್ ಮತ್ತು ಮಧ್ಯವರ್ತಿ ಪವನ್ ಅನ್ನ ವಿಜಯನಗರದ ಎಸಿಪಿ ಚಂದನ್ ನೇತೃತ್ವದ ತಂಡ ಬಂಧಿಸಿದೆ. ಐದು ದಿನ ಪೊಲೀಸರು ಕಸ್ಟಡಿಗೆ ಪಡೆದಿದ್ದಾರೆ. ಮಂಡ್ಯದಿಂದ ಪ್ರಶಾಂತ್ ಹುಲಿಕೆರೆ ಜೊತೆ ಜಗದೀಶ್, ಟಿವಿ ನೈನ್, ಬೆಂಗಳೂರು.